ಅದ್ರ ಬಗ್ಗೆ ನನ್ಗೆ ಏನ್ ಮಾಹಿತಿ ಇಲ್ಲ ನೀವು ಕ್ವಶನ್ ಮಾರ್ಕ್ ಹಾಕಿ ಮಾಧ್ಯಮದಲ್ಲಿ ಏನ್ ಹಾಕಿದಿರ ಅಷ್ಟು ಬಿಟ್ರೆ ನನ್ಗೇನು ಗೊತ್ತಿಲ್ಲ ಅದೇನು ಗವರ್ನರ್ಗ್ ಹೋಗಿತ್ತು ಗವರ್ನರ್ ಏನೋ ನಿಲ್ಸಿದಾರೆ ಹಾಗೆ ಅಂತ ಏನೋ ಮಾಧ್ಯಮದಲ್ಲಿ ನೋಡಿದೆ ನಾನು ಅದ್ರ ಬಗ್ಗೆ ನನ್ಗೆ ಹೆಚ್ಚು ಮಾಹಿತಿ ಇಲ್ಲ ಬಹುಶಃ ಮುಖ್ಯಮಂತ್ರಿಗಳಿಗೆ ಮತ್ತೆ ನಮ್ಮ ಅಧ್ಯಕ್ಷರಿಗೆ ಅಷ್ಟೇ ಗೊತ್ತಿರುತ್ತೆ ಅಲ್ಲ ಕಾರ್ಯಕರ್ತರಿಗೆ ಅನ್ಯಾಯ ಆಗಿದೆ ಅನ್ನುವಂಥದ್ದು ಇನ್ನೊಂದು ಈ ಕಾಲ್ತಡಿಕೆ ಸಂಬಂಧಪಟ್ಟಂತೆ ವಿಧಾನಸೌಧದಲ್ಲಿ ಕಾರ್ಯಕ್ರಮ ಮಾಡೋದು ಬೇಡ ಅನ್ನುವಂತ ಅಭಿಪ್ರಾಯವನ್ನ ಪೊಲೀಸರು ಕೊಟ್ಟಿಲ್ಲ ಅದನ್ನು ಧಿಕ್ಕರಿಸಿ ಸರ್ಕಾರ ವಿಧಾನಸೌಧದ ಮುಂದೆ ಮಾಡಿದ್ದಾರೆ ಹಾಗಾಗಿನೇ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಪೊಲೀಸರ ಹೆಚ್ಚು ಮನವನ್ನ ಹಾಕೋಕಾಗಲಿಲ್ಲ ಸರ್ ಇದೆಲ್ಲೋ ಲೋಪ ಆಗಿದೆ ಪತ್ರ ಬರೆದ್ರೂ ಕೂಡ ಸರ್ಕಾರದಿಂದ ಲೋಪ ಆಗಿದೆ ಅನ್ನುವಂಥ ಚರ್ಚೆಗಳು ದೊಡ್ಡ ಪಟ್ಟದಲ್ಲಿ ಆಗ್ತಿರೋ ಇದ್ರ ಬಗ್ಗೆ ನಾನು ಏನನ್ನು ಕೂಡ ಮಾತಾಡೋದಿಲ್ಲ ಇವತ್ತು ಯಾಕೆಂದರೆ ಈಗಾಗಲೇ ನಾವು ತನಿಖೆಗಾರ ವಹಿಸಿದ್ದೆ ಜಸ್ಟಿಸ್ ಮೈಕೇಲ್ ಕುನಾರ್ ಅವರ ಮ್ಯಾನ್ ಕಮಿಷನ್ಗೆ ಇದನ್ನು ಒಪ್ಪಿಸಿದೆ ಸರ್ಕಾರ ಒಪ್ಪಿಸಿದೆ ಅವರು ತನಿಖೆ ಮಾಡ್ತಾರೆ ತನಿಖೆ ಮಾಡಿ ವರದಿ ಕೊಡುವ ಕೊಡೋವರೆಗೂ ಕೂಡ ನಾವು ಯಾರೂ ಕೂಡ ಏನನ್ನೂ ಮಾತಾಡೋದಿಲ್ಲ ಯಾಕೆಂದರೆ ನಾವು ಏನು ಹೇಳಿಕೆಗಳು ಕೊಡ್ತೀವಿ ಮಾಧ್ಯಮದ ಮೂಲಕ ಅವು ಬೇರೆ ಬೇರೆ ರೀತಿಯಲ್ಲಿ ಆಗುತ್ತೆ ಅದಕ್ಕೋಸ್ಕರ ನಾನು ಯಾವುದನ್ನು ಕೂಡ ಮಾತಾಡೋದಿಲ್ಲ ಒಟ್ಟಾರೆ ಚಿನ್ನಸ್ವಾಮಿ ಸ್ಟೇಡಿಯಂ ಮತ್ತು ಎಷ್ಟು ಜನ ಪೊಲೀಸ್ ಅವರು ತುಂಬ ಚರ್ಚೆ ಆಗ್ತನಲ್ಲ ಅದೆಲ್ಲ ನನ್ನ ನಮ್ಮ ಹತ್ರ ಎಲ್ಲವನ್ನೂ ಕೂಡ ಮಾಹಿತಿಯನ್ನು ನಾವು ನಮ್ಮ ತನಿಖಾ ಸಂಸ್ಥೆಗೆ ಕೊಡ್ತೇವೆ ಅವ್ರು ಏನೇನು ಪ್ರಶ್ನೆಗಳು ಕೇಳ್ತಾರೆ ಏನೆಲ್ಲ ಅವ್ರಿಗೆ ಮಾಹಿತಿ ಬೇಕಾಗ್ತದೆ ಅದನ್ನೆಲ್ಲ ನಾವು ಕೊಡ್ತೇವೆ ನಾನು ಏನು ಹೇಳೋದಿಲ್ಲ ಅದನ್ನೇನಾದ್ರು ಇದ್ರೆ ತನಿಖೆ ನಮ್ಗೆ ತನಿಖೆ ಆದ ಮೇಲೆ ಅಥವಾ ತನಿಖೆಯಲ್ಲಿ ಏನಾದ್ರೂ ನಮ್ಮನ್ನ ಕೇಳಿದ್ರೆ ಅದಕ್ಕೆ ಅವ್ರಿಗೆ ಹೇಳ್ತೀವಿ ಈಗ ನಾನು ಏನಾದ್ರೂ ಹೇಳಿದ್ರೆ ಅದು ತನಿಖೆ ಅದಕ್ಕೆ ಬೇರೆ ಕಡೆ ಹೋಗೋ ಸಾಧ್ಯತೆ ಇರ್ತದೆ ಸರ್ ಕೊನೆಯದಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಹುಲ್ ಗಾಂಧಿ ಅವರು ತಮ್ಮ ಜೊತೆ ಮಾತನಾಡಿದ್ರು ಅಂತ ನಿಜನ ಇಲ್ಲ ಸತ್ಯಕ್ಕೆ ದೂರವಾಗಿ ಹೋಗಿ ಹೀಗೆ ಕರೆದು ಬಿಟ್ಟಿದ್ದಾರೆ ಪರಮೇಶ್ವರ್ನ ಡೆಲ್ಲಿ ಕರೆದಿದ್ದಾರೆ ಅಂತೆಲ್ಲ ಹೇಳಿದೀರ ನೀರಾಗಿ ಅಪಾರ್ಟ್ಮೆಂಟ್ ಸಿಕ್ಕಿಲ್ಲ ಎಂತಂದ್ರೆ ಇಲ್ಲ ಅವರು ನಮ್ಮ ಹೈಕಮಾಂಡ್ನವರು ಕೇಳ್ತಾರೆ ದೂರವಾಣಿ ಮೂಲಕ ಏನಾಗಿದೆ ಏನು ಅಂತೆಲ್ಲ ಅದೆಲ್ಲ ಮಾಹಿತಿಗಳು ಕೊಟ್ಟಿರ್ತೀವಿ ಯಾವುದು ಯಾವುದು ನನಗೆ ಇಲ್ಲಿಕಂತ ಕರೆದು ಇಲ್ಲ ಡೆಲ್ಲಿಗೂ ಕರೆದಿಲ್ಲ ಬೊಂಬಾಯಿಗೂ ಕರೆದಿಲ್ಲ ಸರ್ ಫೋನಲ್ಲಿ ಕೇಳಿದ್ರೆ ಸರ್ ಅಲ್ಲ ನಾನು ಫೋನಲ್ಲಿ ಮಾತಾಡ್ತಾ ಇರ್ತಾರಲ್ಲ ನಮ್ಮ ಜನರಲ್ ಸೆಕ್ರೆಟ್ರಿಗಳು ಮಾತಾಡ್ತಿರ್ತಾರೆ ನಮ್ಮ ಹೆಡ್ ಕ್ವಾರ್ಟರ್ಸಲ್ಲಿ ಇರ್ತಕ್ಕಂಥವ್ರು ಮಾತಾಡ್ತಿರ್ತಾರೆ ಅವ್ರಿಗೂ ಆತಂಕ ಇರುತ್ತಲ್ಲ ನಮ್ಮ ಪಕ್ಷ ಯಾವ ಥರ ಆಡಳಿತ ಮಾಡುತ್ತೆ ಅನ್ನೋದ್ರ ಬಗ್ಗೆ ಅವ್ರಿಗೂ ಆತಂಕ ಇರುತ್ತೆ ಅವಾಗ ಕೇಳ್ತಾರೆ ಮುಖ್ಯಮಂತ್ರಿಗಳು ಕೇಳ್ತಾರೆ ಉಪಮುಖ್ಯಮಂತ್ರಿಗಳು ಅಧ್ಯಕ್ಷರು ಅವ್ರಿಗೆ ಕೇಳ್ತಾರೆ ನಮ್ಗೆ ಕೇಳ್ತಾರೆ ಮಾಹಿತಿಗಳು ತಗೊಳ್ತಾ ಇರ್ತಾರೆ ಓಕೆ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು